मातापितृवर्गाणां नमः ब्राह्मी नमः माहेश्वर्यै नमः कौमार्यै नमः वैष्णव्यै नमः वाराह्यै नमः इंद्राण्यै नमः चामुण्डायै नमः शच्यै नमः मेधाय नमः पुष्ट्यै नमः पुष्ट्यै नमः आत्ममात्रं पूर्णं ददाते मधुभ्यो दातेति एकदा ब्रह्मणोपहरते एकदैव यजमानमायुस्तेजो ददाति। ರೇಣುಕಾ ದೇವತಾಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ. ಯಜಮಾನಸ್ಯ ಇಷ್ಟಕಾಮ್ಯಾರ್ಥಸಿದ್ಧಿರಸ್ತು, ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಶ್ರೀ ರೇಣುಕಾ ಯಲ್ಲಮ್ಮ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಚ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ಧಾನ್ಯಂ ಧನಂ ವಶಾನಿ ಭವಂತು. ಶ್ರೀ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ರೇಣುಕಾ ಯಲ್ಲಮ್ಮ ದೇವ ಪ್ರಸಾದೇನ ಅತಿ ಶೀಘ್ರಾತಿ ಶೀಘ್ರಮೇವ ಉನ್ನತ ಪದವಿ ಪ್ರಾಪ್ತಿರಸ್ತು. ಸಕಲ ಶತ್ರುಬಾಧ.
ಆ, ವಿಶೇಷ ಅಂದ್ರೆ ತಾಯಿದೇ ವಿಶೇಷ. ಆ, ವಿಶ್ವಮಾತೆ ಶ್ರೀ ರೇಣುಕಾ ರೇಣುಕಾ ಯಲ್ಲಮ್ಮ ನಮ್ಮ ದೇವಿ, ನಮ್ಮ ಕುಲಬಾಂಧವ, ನಮ್ಮ ಕುಲದೇವತೆ. ಈ ಶಕ್ತಿ ದೇವತೆಗಳಲ್ಲಿ ಆ ಮೂರು ದೇವತೆಗಳು, ಒಂದು ಕುಲದೇವತೆ ರೇಣುಕಾ ಯಲ್ಲಮ್ಮ ದೇವಿ, ಮತ್ತೆ ನಮ್ಮ ಗ್ರಾಮ ದೇವತೆ ಇರುತ್ತೆ, ಅದು ನಮ್ಮ ಊರಲ್ಲಿ ಗಂಗಮ್ಮ ದೇವಿ ಆಕ್ಚುಲಿ, ಆಯ್ತಾ. ಮತ್ತೆ ನಮ್ಮ ಮನೆ ದೇವರು ಚಿಂತಾಮಣಿ ಹತ್ರ ಒಂದು ಮೈಲಾಪುರ ಅಂತ ಇರುತ್ತೆ, ಅಲ್ಲಿ ಕರಗದಮ್ಮ ಅಂತ. ಸೊ ಮೂರು ಮಾತೆಗಳು, ಇವೆಲ್ಲ ಶಕ್ತಿ ಪೀಠಗಳು. ಸೊ ಅದೇ ವಿಶೇಷ. ಮೊನ್ನೆ ಬರ್ಬೇಕಿತ್ತು, ಸೊ ಇದೇ ತರ ಪಿ ಸಿ ಸಿಯಲ್ಲಿ ಕೆಲವು ಕೆಲಸ ಒತ್ತಡ. ಸೊ ಹಾಗಾಗಿ ಇವತ್ತು ತಾಯಿ ಕರ್ಕೊಂಡಿದ್ರೆ ಬಂದಿದ್ದೀನಿ. ಅವ್ರ ಆಶೀರ್ವಾದ ಅಷ್ಟೇ. ಅವ್ರ ಆಶೀರ್ವಾದ ಎಲ್ಲ ನಮ್ಮ ಕುಟುಂಬದ ಮೇಲೆ, ಮುಳಬಾಗಿಲು ಜನತೆ ಮೇಲೆ ಇರ್ಲಿ ಅಂತ ಅಷ್ಟೇ. ಆ ಆಶೀರ್ವಾದ ಪಡೆಯೋಕೆ ಬಂದಿದೆ ಅಷ್ಟೇ.
ಕಳೆದ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ನಂತರ ತಾವು ಈ ಕ್ಷೇತ್ರದಲ್ಲಿ ಓಡಾಟ ತುಂಬಾ ಕಮ್ಮಿಯಾಗಿದೆ.
ಇಲ್ಲ, ಅಂದ್ರೆ ವ- ವಿಧಾನಸಭೆ ಚುನಾವಣೆ ನಿಮ್ಗೆಲ್ಲ ಗೊತ್ತೇ ಇದೆ ಆಕ್ಚುಲಿ. ಆ ಲೋಕಸಭೆ ಚುನಾವಣೆ ಚುನಾವಣೆವರೆಗೂ ಹೋರಾಟ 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 ಮಾಡ್ತಾನೆ ಇದ್ದೆ. ಈ ನಡುವೆ ಎಷ್ಟು ಕಡಿಮೆ, ಯಾಕಂದ್ರೆ ಈಗ ನನ್ಗೆ ಪ್ರಧಾನ ಕಾರ್ಯದರ್ಶಿಗಳು ಮಾಡಿದ್ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಗೌರಿಬಿದನೂರು ಅಂತ ವಿಧಾನಸಭೆ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪಕ್ಷ ಬಲವರ್ಧನೆಗೆ ಎಲ್ಲಿ ಕೆಲಸ ಕೊಟ್ಟರು ಮಾಡ್ತಿರ್ತೀವಿ. ಬಟ್ ಮುಳಬಾಗಿಲು ಬರ್ತಾ ಇದೆ ನೋಡಿ, ನೆಕ್ಸ್ಟ್ ವೀಕ್ ಅಣ್ಣನ ಮಗನ ಮದುವೆ ಇದೆ, ಆ, ದಿಲೀಪ್ ಬರ್ಲೇಬೇಕು. ಸೊ ಹೀಗಾಗಿ ಯಾವುದೇ ಫಂಕ್ಷನ್ ಇದ್ರೂ ಬರ್ತಾನೆ ಇರ್ತೀನಿ. ಆ, ಮುಳಬಾಗಿಲು ವಿಧಾನಸಭೆ ಕೊಟ್ಟ ಮೇಲೆ ಬರ್ತಾ ಇಲ್ಲ ಅನ್ನೋದೇನು ಇಲ್ಲ, ಓಡಾಡ್ತಾ ಇರ್ತೀನಿ.
ಸರ್, ಮೊನ್ನೆ ರಾಜಕೀಯ ತಾವು ಯಾವ ತರ ಒಂದು
ಅಲ್ಲ, ರಾಜಕಾರಣ ಇದ್ದಿದ್ದೆ. ಈಗ ಪಕ್ಷದಲ್ಲಿ ಹುದ್ದೆ ಕೊಟ್ಟಿದ್ರೆ ಪಕ್ಷದ ಕೆಲಸ, ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಈಗ ಲಾಸ್ಟ್ ಟೈಮ್ ನನಗೆ ಮುಳಬಾಗಿಲಿಂದ ಹೈಕಮಾಂಡ್ ಇಂದ ಬಿ ಫಾರ್ಮ್ ಕೊಟ್ಟ ಮೇಲೆ, ಇನ್ಫ್ಯಾಕ್ಟ್ ಆಕ್ಚುಲಿ ಆವಾಗ ಎ I C C ಅಧ್ಯಕ್ಷರು ಚುನಾವಣೆ ಮಾಡ್ಬೇಕು ಅಂದಾಗ ಕೋಲಾರ ಜಿಲ್ಲೆನಲ್ಲಿ ಟಾಪ್ ಫೈವ್ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ನಾನು ಒಬ್ಬ ಇದ್ದೆ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೆ. ಮುಳಬಾಗಿಲು ಟಿಕೆಟ್ ಕೊಟ್ಟರು, ಸ್ಪರ್ಧೆ ಮಾಡಕ್ ಬಂದೆ. ಬಟ್ ಹೈಕಮಾಂಡ್ ಇಂದ ಸೂಚನೆ ಬಂತು, ಆ, ಕಾರಣಾಂತರಗಳಿಂದ ನೀವು ಮುಳಬಾಗಿಲು ಬಿಟ್ಕೊಡ್ಬೇಕಾಗತ್ತೆ ಅಂತ. ನಾವು ಶಿಸ್ತಿನ ಸಿಪಾಯಿಗಳು ಹೇಳಿದೆ, ಅವರು ಅವರು ಒಂದು ಎದುರು ಮಾತು ಹೇಳಿದೆ, ಹೈಕಮಾಂಡ್ ಪ್ರಕಾರನೇ ಇದೀವಿ. ಸೊ ಹೈಕಮಾಂಡ್ ಮುಂದೆ ಆ, ಸ್ಪರ್ಧೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಲೋಕಸಭೆಗೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಪಕ್ಷದ ಕೆಲಸ ಮಾಡಿ ಅಂದ್ರೆ ಪಕ್ಷದ ಕೆಲಸ ಮಾಡ್ತೀವಿ ಅಲ್ಲ ಸರ್?
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ರಿ, ಕ್ಷೇತ್ರದಲ್ಲೇ ಇರ್ತೀನಿ, ಯಾವುದೇ ಜವಾಬ್ದಾರಿ ಕೊಟ್ಟು ಮಾಡ್ತೀನಿ ಅಂತ. ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರ್ತಾ ಇದೆ.
ಅಲ್ಲ, ಡೆಫಿನೆಟ್ಲಿ.
ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಯಾವ
ಈಗಾಗ್ಲೇ ಈಗಾಗ್ಲೇ ಹೋದ್ವಾರ ಆ, ಒಂದ್ ದೊಡ್ಡ ಮಟ್ಟದ ಸಭೆ ಆಯ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳೆಲ್ಲ. ಆ ಫೋಕಸ್ ಏನಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ. ಸೊ ಹಾಗಾಗಿ ಆ, ಪ್ರಭಾರಿಗಳಾಗಿ ಎಲ್ಲಿ ಕೊಟ್ಟರು, ನೀವು ಉಸ್ತುವಾರಿ ಮುಳಬಾಗಿಲು ಕೊಟ್ಟರು, ಕೋಲಾರ ಕೊಟ್ಟರು ಅಥವಾ ಚಿಕ್ಕಬಳ್ಳಾಪುರ ಕೊಟ್ಟರು, ಎಲ್ಲಿ ಕೊಟ್ಟರು ಕೆಲಸ ಮಾಡ್ತೀವಿ. ಪಕ್ಷದ ಕೆಲಸ ಮಾಡ್ಬೇಕು. ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಪಕ್ಷದ ಗೆಲ್ಲಿಸ್ಬೇಕಷ್ಟೇ. ಯಾಕಂದ್ರೆ ಮೊನ್ನೆ ಹಿನ್ನಡೆ ಆಯ್ತು, ಇಷ್ಟು ಇಂಥ ವೇವ್ನಲ್ಲೂ ನಮ್ಗೆ ಹಿನ್ನಡೆ ಆಯ್ತು. ಮುಳಬಾಗಿಲು ನಾವು ಕಾಂಗ್ರೆಸ್ ಕಳ್ಕೊಂಡ್ವಿ, ಕೋಲಾರ ಲೋಕಸಭೆನೂ ಕಳ್ಕೊಂಡ್ವಿ. ಬಟ್ ಮುಂದಿನ ದಿನಗಳಲ್ಲಿ ಎರಡೂ ಕ್ಷೇತ್ರ ಗೆಲ್ಲೋ ತರ ವರ್ಕ್ ಮಾಡ್ತೀವಿ.